ಇಲ್ಲಿ ಹಾಕೋದು, ಇದನ್ನು ಮುರಿದು ಇಲ್ಲಿ ಹಾಕೋದು ಮಾಡು. ಇದನ್ನ ಹಿಂಗೆ ಎಲೆ ತೆಗಿ, ಜಾಣೆ ಹಿಂಗೆ ಹಾಕು. ನಾ ಜಾಣೆ ಹೇಳ್ತೀನಿ. ಹಾ, ಮುರಿದು ಹಾಕು ಹಿಂಗೆ. ಹೋದಲೇ ಹಾಕು. ಎಂತ ಮಾತಾ ಇದ್ದೆ? ಎಂತ ಮಾತಾ ಇದ್ದೆ? ತಂಬ್ಳಿ ಮಾತೆ. ಇಲ್ಲಿ ಹಾಕು. ಹಿಂಗ ಮಾಡಿ, ಹಿಂಗ್ ಮಾಡಿ, ಹಿಂಗ ಮಾಡಿ, ಹಿಂಗ ಮಾಡಿ, ಅಮ್ಮ ಕಡೆಗೆ ಚೊಕ್ಕ ಚೊಕ್ಕ ಮಾಡಿ. <laughs> ಬಾಯಿಗೆ ಹಾಕ್ಲಾಗ ವೇದು, ಬಾಯಿಗೆ ಹಾಕ್ಲಾಗ, ಬಾಯಲ್ಲಲ್ಲ. ಇದು ಬೇಡ, ಎಲೆ ಹಿಂಗ್ ತೆಗೆದಿಡವು. ನೋಡ್ಕೋತಿರು. ಚೂರ್ ಮಾಡೋದ್ ಬಾಡ ಮಗಳೇ. ಇಲ್ಲಿ ಬಾ, ಹಿಡ್ಕ ಪುಟ್ಟಿ ಕೈಯಲ್ಲಿ ಬಾ. ಇದು ಇದನ್ನ ಹಿಂಗಿಟ್ಟು ಇಲ್ಲೋಡು. ಉಫಲ್ಲ, ಇದನ್ನ ಹಿಂಗ್ ಹಾಕವು. ಎಂತ ಮಾಡ್ತಾ ಇದ್ದೆ? ತಿರುಗು. ತಲೆಗೆಣ್ಣೆ ಹಾಕ್ಯತ್ತೆ ಹೇಳು. ಹೌದಾ? ಸಾಕು. ಅಮ್ಮಂಗೊಂದು ರೂಪಾಯಿ ಕೊಡು. ನನ್ನ ಮುದ್ದು.
ಕಂದ.
ಯಾರು ನಿನ್ ಕಂದ? ನಾನು. ಆಹಾ, ಹೊಡೆದ್ಯಾ? ಚೆಲ್ಲಲಿಲ್ಲೇ? ಅದಕ್ಕೆ ಒಂಚೂರು ಚೂರು ಎಂತ ಹಾಕವು? ಇದೆಂತದು?
ಬೆಲ್ಲ.
ಎಂತದು?
ಬೆಲ್ಲ.
ಬೆಲ್ಲ ಹಾಕನ? ಚೂರು ಬೆಲ್ಲ ಕರಡು.
ಚೆಲ್ಲಲಿಲ್ಲೇ ಆತಾ? ಇದೆಂತದು? ಇದೆಂತದು? ಎಂತದು? ಉಪ್ಪು ಹಾಕನ? ಉಪ್ಪು ಹಾಕನ? ಕರಡು, ಚಂದ ಮಾಡಿ ಕರಡು, ಜಾಣೆ ನೀನು. Vedya ತಂಬ್ಳಿ ಮಾಡ್ಚ ಹೌದಾ? ಹಾಯ್ಪೆ ಕೊಡು. ಹೌದಾ? ಹೌದಲ್ಲೇ. ಚಂದ ಚಂದ ಕಲರ್ ಬಂತಲೆ. ಈಗ ನೋಡು, ಸೌಂಡ್ ಆಗ್ತು ನೋಡು. ಎಂತದ್ನ ತಂಬ್ಳಿ? ಕಲ್ಸಿಗೆತ್ತಾ ಇದ್ಯಾ? ಹಮ್ಮಡು, ಹಮ್ಮಡು, ಹಮ್ಮಡು. ಕತ್ಲೆ ಗುಂಬನ್ನ ಹಂಗೆಲ್ಲ ಕಲಿಯಲಿಲ್ಲ. ಎರಡು ಹಂಗೆಲ್ಲ ಹರಡ್ಲಾಗ ಗುಮ್ಮ. ಕತ್ಲೆ ಗುಂಬತ್ತ ಈಗ. ಕತ್ಲೆ ಗುಮ್ಮ. ನೋಡು, ನವಿಲ್ ಕೂಗ್ತಾ ಇದ್ದು. ಹಾ, ಆ ಹಮ್. ಕತ್ಲೆ ಗುಂಬನ್ನ, ಕತ್ಲೆ ಗುಮ್ಮ ಬರಡ, Vedya ಮಮ್ ಮಾಡ್ತಾ ಇದ್ದು. ಹಂಗೆಲ್ಲ ಕಲಿಯಲಿಲ್ಲ ಅನ್ನವ. ಅನ್ನಕ್ ಸ್ವಾಮಿ ಕಾಪಾಡಪ್ಪ ಮಾಡವು. ಹಾ, ಸ್ವಾಮಿ ತಪ್ಪಾತು ಹೇಳು, ತಪ್ಪಾತು ಹೇಳು.
ತಪ್ಪಾತು.
ಹಾ, ಮಮ್ ಮಾಡ್ತಿ, ಸಾರಿ ಹೇಳು.
ಸಾರಿ.
ಹಾ. ಆ ಕತ್ಲೆ ಗುಮ್ಮ ಬನ್ನ, ಬನ್ನ, ಇಲ್ಲೇ.